ತನಿಖಾ ಸಂಸ್ಥೆಗಳ ದುರ್ಬಳಕೆ ಮಾಡಿಕೊಳ್ತಾ ಇದೆಯಾ ಕೇಂದ್ರ ಸರ್ಕಾರ? E D, I T, C B I ದಾಳಿ ವಿರುದ್ಧ ಪ್ರತಿಭಟನೆಗೆ congress ಪ್ಲಾನ್ ಮಾಡ್ತಾ ಇದೆ. ಕೇಂದ್ರದಿಂದ ತನಿಖಾ ಸಂಸ್ಥೆಗಳ ದುರ್ಬಳಕೆಗೆ ಛೀಮಾರಿ ಹಾಕಿದ್ದ ಸುಪ್ರೀಂ ಕೋರ್ಟ್ ತಮಿಳುನಾಡು ಅಬಕಾರಿ ಸಚಿವರ ಮೇಲೆ ed ದಾಳಿಗೆ ಛೀಮಾರಿ ಹಾಕಿತ್ತು. ed, I T, ಸಿಬಿಐನಿಂದ ವಿಪಕ್ಷದವರ ಮೇಲೆ ನೂರ ತೊಂಬತ್ಮೂರು ಕೇಸ್ ದಾಖಲಾಗಿದ್ದಾವೆ. ಯಾವ ಕೇಸ್ಗಳಲ್ಲೂ ಸಿಗದ ಸಾಕ್ಷ್ಯ. ಕೇಂದ್ರದ ವಿರುದ್ಧ ಆಕ್ರೋಶ ಹೆಚ್ಚಾಗಿದೆ. ಸುಪ್ರೀಂ ಕೋರ್ಟ್ ಛೀಮಾರಿ ಬೆನ್ನಲ್ಲೇ ಕೇಂದ್ರದ ವಿರುದ್ಧ congress ಕೆರಳಿ ಬಿಟ್ಟಿದೆ. ಕೇಂದ್ರದ ಅಧಿಕಾರ ದುರ್ಬಳಕೆ ವಿರುದ್ಧ ಬೃಹತ್ ಪ್ರತಿಭಟನೆಗೆ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ congress ನಾಯಕರು. D C M D C M Parameshwar, Vinay Kulkarni ವಿರುದ್ಧ ದಾಳಿಗೆ ಇಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇರೋದು. ed, I T ದಾಳಿ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಕೇಸ್ ದಾಖಲಿಸುವುದಕ್ಕೆ ಚಿಂತನೆಯನ್ನ ಮಾಡಿದೆ congress. ಕೇಸ್ ದಾಖಲಿಸುವುದಕ್ಕೆ ಎಐಸಿಸಿ ಸಲಹೆ ಕೇಳಲು ರಾಜ್ಯ ನಾಯಕರು ಮುಂದಾಗಿದ್ದಾರೆ. ರಾಜ್ಯ ನಾಯಕರ ಮೇಲೆ ರಾಜಕೀಯ ಪ್ರೇರಿತವಾಗಿ ದಾಳಿ ಮಾಡಿರೋ ಆರೋಪ ಇದೆ. ತನಿಖಾ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡಿಕೊಳ್ತಾ ಇದೆ. ವಿಪಕ್ಷಗಳನ್ನ, ವಿಪಕ್ಷಗಳ ನಾಯಕರುಗಳನ್ನ ಕಟ್ಟಿ ಹಾಕುವ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಈ ಹಿಂದಿನಿಂದಲೂ ಕೂಡ congress ನಾಯಕರಾಗಿರ್ಬೋದು, ಬೇರೆ ಬೇರೆ ವಿಪಕ್ಷ ನಾಯಕರುಗಳಾಗಿರ್ಬೋದು ಆರೋಪವನ್ನ ಮಾಡುತ್ತಲೇ ಬಂದಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಗೃಹ ಸಚಿವ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ ed ದಾಳಿಯಾಯಿತು. ಹಣ ವರ್ಗಾವಣೆ ವಿಚಾರದಲ್ಲಿ ದುರುದ್ದೇಶಪೂರ್ವಕವಾಗಿ ಪರಮೇಶ್ವರ್ ಅವರ ಸಂಸ್ಥೆಗಳ ವಿರುದ್ಧ ದಾಳಿಯಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ I T, ed ದಾಳಿಯನ್ನ ನಡೆಸಲಾ ನಡೆಸಲಾಯಿತು. ಆಸ್ತಿ ಗಳಿಕೆ ವಿಚಾರದಲ್ಲಿ ನಡೆದಿದ್ದ I T, ed ದಾಳಿ ದಾಳಿ ಬಳಿಕ ಜೈಲಿಗೆ ಹೋಗಿದ್ರು ಡಿಕೆ ಶಿವಕುಮಾರ್ ಅವರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ed ದಾಳಿಯಾಯಿತು. ಮೂಡಾ ಸೈಟ್ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಮೇಲೆ ed ದಾಳಿಯಾಗಿತ್ತು. ಅದೆಲ್ಲ ಆದ ನಂತರ ಕೊನೆಗೆ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಸಂಬಂಧಪಟ್ಟಂತ ಶಿಕ್ಷಣ ಸಂಸ್ಥೆಗಳ ಮೇಲೂ ಕೂಡ ಹಣ ವರ್ಗಾವಣೆ ವಿಚಾರದಲ್ಲಿ ed ದಾಳಿಯಾಗಿತ್ತು. ಇದೆಲ್ಲ ಗಮನಿಸ್ತಾ ಇದ್ರೆ ದುರುದ್ದೇಶಪೂರ್ವಕವಾಗಿ ದಾಳಿಯನ್ನ ನಡೆಸ್ತಾ ಇದೆ ಕೇಂದ್ರ ಸರ್ಕಾರ. ಅದರಲ್ಲೂ E D, I T, C B I ಇದನ್ನೆಲ್ಲ ಬಳಸ್ಕೊಂಡು ಸ್ವಾಯತ್ತ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಾ ಇದೆ ಬಿಜೆಪಿ ಕೇಂದ್ರ ಸರ್ಕಾರ ಅನ್ನೋದು ಆರೋಪ.